ಸಂಸದ ಅನಂತಕುಮಾರ್ ಹೆಗಡೆ ವಿರುದ್ಧ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕಾರವಾರ ಬಿಜೆಪಿ ಕಚೇರಿಯಲ್ಲಿ ಸಂಸದ ಅನಂತಕುಮಾರ್ ಹೆಗಡೆ ನೇತೃತ್ವದಲ್ಲಿ ಕಾರ್ಯಕರ್ತರ ಸಭೆ ನಡೆಯಿತು. ಈ ವೇಳೆ ಮಾತನಾಡುವಾಗ ರೂಪಾಲಿ ನಾಯ್ಕ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ವಿಧಾನಸಭೆ ಚುನಾವಣೆಯಲ್ಲಿ ಪ್ರಚಾರಕ್ಕೆ ಬಂದಿರಲಿಲ್ಲ. ವಿಧಾನಸಭೆ ಚುನಾವಣೆಯಲ್ಲಿ ನಾನು ಸೋತಿದ್ದಕ್ಕೆ ನೋವಾಗಿಲ್ಲ, ಆದರೆ ಅನಂತಕುಮಾರ್ ಹೆಗಡೆ ಬಂದಿಲ್ಲ ಅಂತ ನೋವಾಗಿದೆ. ಇದು ನಾನು ಸೋತಿದ್ದೇನೆ ಅಂದ್ರೆ ಅದಕ್ಕೆ ಕಾರಣ ಅನಂತಕುಮಾರ್ ಅವರ ಗೈರು ಕಾರಣ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇನ್ನು ವಿಧಾನಸಭೆ ಚುನಾವಣೆ ವೇಳೆ ಒಂದು ಬಾರಿ ಬಂದು ಹೋಗ್ತಿದ್ರೆ ಕಾರವಾರದಲ್ಲಿ ಬಿಜೆಪಿ ಗೆಲ್ಲುತ್ತಿತ್ತು. ಈ ಮಾತನ್ನು ನಾನು ಹೇಳುತ್ತಿಲ್ಲ, ಇಡೀ ಕಾರವಾರದ ಜನ ಹೇಳುತ್ತಿದ್ದಾರೆ. ಅನಂತಕುಮಾರ್ ಅವರ ಹಿಂದೆ ಅವರದ್ದೇ ಆದ ಕಾರ್ಯಕರ್ತರ ಪಡೆಯಿದೆ. ವಿಧಾನಸಭೆ ಚುನಾವಣೆಯಲ್ಲಿ ಅವರು ಬಾರದಕ್ಕೆ ನಮಗೆ ಹಿನ್ನಡೆ ಆಯಿತು. ಈಗಲಾದರೂ ನಮ್ಮ ಪಕ್ಷಕ್ಕೆ ಕಚೇರಿ ಬಂದು ಕಾರ್ಯಕರ್ತರ ಸಭೆಗೆ ಆಹ್ವಾನ ನೀಡಿದ್ದಕ್ಕೆ ಅಭಿನಂದನೆ ಎಂದು ರೂಪಾಲಿ ನಾಯ್ಕ್ ಹೇಳಿದ್ದಾರೆ.
ನಾವೇನಾದ್ರೂ ಹೇಳ್ತೀವಿ, ಅದು ಸ್ಟ್ರೇಟ್ ಫಾರ್ವರ್ಡ್ ಮಾತಾಡೋರೆ ನಮ್ಮ ಹಿಂದೂ ಧರ್ಮದ ಫೈರ್ ಬ್ರ್ಯಾಂಡ್ ಅಂದ್ರೆ ನಮ್ಮ ಅನಂತಕುಮಾರ್ ಹೆಗಡೆ ಸರ್ ಅವರು ಅಂತ ಹೇಳಿ ನಾನು ಮಾತಾಡ್ತೀನಿ. ರೂಪಾಲಿ ಬಗ್ಗೆ ಏನೇನು ಮಾತಾಡಿ ಅನಂತಕುಮಾರ್ ಹೆಗಡೆ ಸರ್ ಜೊತೆಗೆ ಅವರನ್ನ ದೂರ ಮಾಡುದು, ನಮ್ಮನ್ನ ದೂರ ಮಾಡುದು, ಇದೆಲ್ಲ ಬಹಳ ನಡೀತು. ಆದ್ರೆ ನಾವು ಅವರ ಅಭಿಮಾನಿಗಳಾಗಿ ಇವತ್ತು ಕೆಲಸ ಮಾಡುವಂಥದ್ದು ನಾವು ನಮ್ಗೆ ಗೊತ್ತಿದೆ. ನಾವು ಹಿಂದಿನಿಂದ ಕೂಡ ಅವರ ಅಭಿಮಾನಿ. ಇವತ್ತು ಪಕ್ಷದಲ್ಲಿ ಕೂಡ ಅವರು ಹಿಂದೆ ನಮ್ಮ ಎಂ ಎಲ್ ಎ ಆದಾಗ ನಾವು ತುಂಬಾ ಟೈಮನ್ನ ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಾರವಾರ ಕೊಟ್ಟಿದ್ರು. ಅದು ನಾವು ನೆನೆಸ್ಕೊಳ್ಬೇಕು. ಕೆಲವೊಂದು ನಮ್ಮ ಲಾಸ್ಟ್ ಎಲೆಕ್ಷನ್ಗೆ ಅವ್ರಿಗೆ ಬರ್ಲಿಕ್ಕೆ ಆಗ್ಲಿಲ್ಲ, ಕೆಲವೊಂದು ಸಮಸ್ಯೆಗಳಿತ್ತು, ಬರ್ಲಿಕ್ಕೆ ಆಗ್ಲಿಲ್ಲ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಸಹಕಾರ ಮಾಡಿ ನೇರವಾಗಿ ಯಾವುದೇ ಸಂಸದರು, ನಮ್ಮ ಸಂಸದರಂತಲ್ಲ, ಯಾವುದೇ ಸಂಸದರಲ್ಲೂ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ತಾಲೂಕು ಪಂಚಾಯತಿ ಮಟ್ಟದಲ್ಲಿ, ಜಿಲ್ಲಾ ಪಂಚಾಯತ್ ಅಥವಾ ಎಂ ಎಲ್ ಎಗಳಿಗೆ ನೇರವಾಗಿ ಹಣ ಕೊಡುವುದು ಅವರ ಒಂದು ಸಂಸದರ ಇದರಲ್ಲಿ ಬರುವುದಿಲ್ಲ. ಇದು ಜನರಿಗೆ ಗೊತ್ತಿರಬೇಕು. ಸುಮ್ಮನೆ ಬಂದ್ರು ನಮ್ಗೆ ಇದ್ ಮಾಡಿಲ್ಲ, ಕಂಬ ಕಟ್ ಅದೆಲ್ಲ ಹೇಳುವುದು ಸಂಸದರಿಗೆಲ್ಲ. ಅಲ್ಲಿ ಗ್ರಾಮ ಪಂಚಾಯತಿ ಮೂರು ಸ್ತರದ ಸಂಸ್ಥೆಗಳಿದೆ, ಗ್ರಾಮ ಪಂಚಾಯತಿ ಇದೆ, ತಾಲೂಕ್ ಪಂಚಾಯತಿ ಇದೆ, ಜಿಲ್ಲಾ ಪಂಚಾಯತಿ ಇದೆ. ಅದ ನಂತರ ಎಂ ಎಲ್ ಎಗಳು ಬರ್ತಾರೆ. ಅಲ್ಲಿ ಸ್ಥಳೀಯ ಸಮಸ್ಯೆಗಳನ್ನು ಅಲ್ಲಿ ಹೇಳ್ಬೇಕು. ದೇಶದ ಏನು ಸಮಸ್ಯೆ ಬೇಕಾಗಿರೋ ಹೈವೇಸ್ಗಳು, ಸ್ಟೇಟ್ ಹೈವೇಸ್ಗಳು, ಇದೆಲ್ಲ ಹೈವೇಸ್ಗಳಿದ್ರೆ ಅದು ನಮ್ಮ ಎಂ ಪಿ ಅವರಿಗೆ ಬರ್ತದೆ. ಜನರಿಗೆ ಗೊತ್ತಿರಬೇಕು. ಯಾವುದೋ ಒಂದು ಮಾತಾಡ್ಲಿಕ್ಕೆ ಹೋಗಿ, ಏನೋ ಮಾತಾಡ್ಲಿಕ್ಕೆ ಹೋಗಿ ಬೇರೆ ಬೇರೆ ರೀತಿಯಲ್ಲಿ ವಾಟ್ಸ್ಆ್ಯಪ್ಗಳನ್ನ, ಆ ಪೇಪರ್ಗಳನ್ನ ಅದನ್ನು ಕಳ್ಸ್ಕೊಡೋದು ನೋಡಿ, ನಮ್ಗೆ ನಾಯಕತ್ವ ಸಿಗುದು ಬಹಳ ಕಷ್ಟ. ಅಂತ ನಾಯಕತ್ವದಲ್ಲಿ ನಾವೆಲ್ಲರೂ ಇದ್ದೇವೆ ಅಂತ ಹೇಳಕ್ಕೆ ನಾವೆಲ್ಲರೂ ಹೆಮ್ಮೆ ಪಡ್ಬೇಕು. ಅಂತ ನಾಯಕತ್ವ ನಮ್ಮ ಅನಂತಕುಮಾರ್ ಹೆಗಡೆ ಸರ್ ಹತ್ರ ಇದೆ ಅನ್ಲಿಕ್ಕೆ ನಾವು ಇನ್ನೂ ಹೆಮ್ಮೆ ಪಡ್ತಾ ಇದ್ದೇವೆ. ಅವ್ರು ಎಂ ಪಿ ಆಗಿ ಕೆಲಸ ಮಾಡ್ಬೇಕಂತ ಹಿಂದಿದ್ರು ಹೀಗಿದ್ರು ಕೂಡ ಅವ್ರು ದೇಶದ ಸೇವೆ ಕೆಲಸ ಮಾಡ್ತಾ ಇದ್ದಾರೆ. ನನ್ಗೆ ಕೆಲವು ಮಾಧ್ಯಮದವರು ನನ್ನ ಫೋಟೋಗಳನ್ನ ಜಾಯಿಂಟ್ ಹಾಕೊಂಡು ನನ್ಗೆ ಬಹಳ ಬೇಜಾರಾಗಿತ್ತು. ಅವರೆಲ್ಲೋ ನಾನೆಲ್ಲಿ, ಅವರನ್ನ ರೂಪಾಲಿ ನಾಯ್ಕ್ ಈ ಒಂದು ಇಲೆಕ್ಷನ್ ಅಲ್ಲಿ ತಾಳಮೇಳಕ್ಕೆ, ನೀವು ಎಲೆಕ್ಷನ್ ಅಲ್ಲಿ ಕಾಂಪಿಟೇಟರ್ ನಾನಾಗಿ ಅನಂತಕುಮಾರ್ ಹೆಗಡೆ ಸರ್ ಅವರು ಬರುದಿಲ್ಲ ಅಂತ ಕಾರಣಕ್ಕೆ ನಾವೆಲ್ಲ ಆಕಾಂಕ್ಷಿಗಳಾಗಿದ್ದೇ ಹೊರತು ಅನಂತಕುಮಾರ್ ಹೆಗಡೆ ಕೊಡಬೇಡಿ ಅಂತ ಹೇಳಿ ನಾವೆಲ್ಲೂ ಆಕಾಂಕ್ಷಿಗಳಾಗ್ಲಿಲ್ಲ, ಎಲ್ಲೂ ಆಕಾಂಕ್ಷಿಗಳಾಗ್ಲಿಲ್ಲ. ಯಾಕಂದ್ರೆ ಈ ಮಾತನ್ನ ನಿಮ್ಗೆ ಸಲ ಆಗ್ತದೆ. ರೂಪಾಲಿ ನಾಯ್ಕರಿಗೆ ಟಿಕೆಟ್ ಅನ್ನು ಕೊಡ್ತಾರೆ ಅಥವಾ ಇನ್ಯಾತರ ಮತ್ತೊಬ್ಬ ಟಿಕೆಟ್ ಕೊಡ್ತಾರೆ, ಜಿಲ್ಲಾಧ್ಯಕ್ಷರಿಗೆ ವೆಂಕಟೇಶ್ ನಾಯ್ಕರಿಗೆ ಕೊಡ್ತಾರೆ. ಇದೆಲ್ಲ ಆಗಿದೆ ಯಾವಾಗಂದ್ರೆ ಅನಂತಕುಮಾರ್ ಹೆಗಡೆ ಸರ್ ಅವರು ಇಲೆಕ್ಷನ್ಗೆ ತಾವು ನಿಂತ್ಕೊಳ್ಳುವುದಿಲ್ಲ ಅಂತ ಹೇಳಿದಾಗ ಮಾತ್ರ ಆಕಾಶಗಳ ಪಟ್ಟಿ ಸುಮಾರು ಇಪ್ಪತ್ತು ಇಪ್ಪತ್ತೊಂದು ಬೆಳೀತು. ಅನಂತ್ ಕುಮಾರ್ ಹೆಗಡೆ ಸರ್ ಅವರು ಯಾವಾಗ ಬಂದು ನಮ್ಮ ಕಾರ್ಯಕರ್ತರನ್ನ ಭೇಟಿಯಾಗಿ ಅವರಲ್ಲಿ ಒಂದು ಹುಮ್ಮಸ್ಸು ಬಂತು, ನಾವೆಷ್ಟೋ ಸಲ ಅವ್ರ ಹತ್ರ ಚಂದ್ರಣ್ಣ ಕೇಳಿ ಕೃಷ್ಣನ ಹತ್ರ ಹೇಳ್ಕೊಳ್ತಾ ಇದ್ವಿ, ಸರಿ ಬರ್ಲಿ ಹೇಳಿ ಅಂತ. ಇದು ಪವಿತ್ರವಾದ ಒಂದು ದೇವಸ್ಥಾನ ಅನ್ಕೊಳ್ತೇನೆ. ಭಾರತೀಯ ಜನತಾ ಕಷ್ಟದಿಂದ ಮಾಡಿದ್ದೇವೆ. ಈ ಆಫೀಸ್ ಬಂದಾದ್ಮೇಲೆ ಯಾರು ಕಣ್ಣಲ್ಲಿ ಹಾಕಲಿಲ್ಲ. ನಾವು ಸೋತ್ ಮೇಲೆ ಬಹಳ ಕಷ್ಟದಿಂದ ಮಾಡಿದ್ವಿ. ಸೊ ಇದು ದೇವಸ್ಥಾನ ಅಂತ ಮತ್ತೆ ಈ ದೇವರ ದೇಗುಲದಲ್ಲಿ ಹೇಳ್ತೇನೆ, ಸರೇ ಬರ್ಬೇಕು, ನೀವೇ ನಿಂತ್ಕೊಳ್ಬೇಕಂತ ನಾನು ಯಾವತ್ತೂ ಎಲ್ಲಿಂದ ಕೂಡ ನಾನು ಫೋನ್ ಮಾಡ್ತಾ ಇದ್ದೆ. ಆದ್ರೆ ಎಲ್ಲೋ ಕೆಲವು ಕಾರಣ ಕಾರಣಗಳಿದ್ದಾವೆ, ಅದನ್ನ ನಾವೆಲ್ಲರೂ ಇಲ್ಲಿ ಹೇಳಿಕ್ಕೆ ಆಗುದಿಲ್ಲ. ಅಂತದ್ರಲ್ಲಿ ಮುಂದಿನ ಈ ಒಂದು ಸಂಸದ ಚುನಾವಣೆಯಲ್ಲಿ ಅವರು ಇನ್ನೊಮ್ಮೆ ಸಲ ಏಳನೇ ಬಾರಿಗೆ ಅವರು ವಿನ್ ಹಾಕೊಂಡು ಇಡೀ ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಹೆಮ್ಮೆಯನ್ನು ಕೊಡುವಂತಾಗ್ಲಿ ಅಂತ ಆ ದೇವರ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ.
Canara Plus News, Karwar.